Hi friends, Shiva Arts All in One ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದೇನಪ್ಪ ಅಂದರೆ album ಬಗ್ಗೆ, ಯಾವ album ಬೆಸ್ಟ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, album ನೀವು ಫೋಟೋಗ್ರಫಿ ಮಾಡಿಸ್ತೀರಾ, ಒಂದು ಯಾವುದೋ ಫಂಕ್ಷನ್ಗೆ ಫೋಟೋಗ್ರಾಫರ್ನ ಕರೆಸಿರ್ತೀರ, ಕರೆಸ್ಬಿಟ್ಟು ನಮಗೆ album ಯಾವ ಥರ ಬೇಕು ಅಂತ ನಿಮಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ ಥರ album ಮಾಡಿಸಿದ್ರೆ ನೀವು ತುಂಬ ದಿನ ಬಾಳಿಕೆ ಬರುತ್ತೆ, ಯಾವುದು ಚೆನ್ನಾಗಿರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಈ ಥರ album ಬರುತ್ತೆ. ಇದು ಮೊದಲೇ ಆಲ್ಬಮ್ಮು ನಿಮ್ಗೆ ತೋರಿಸ್ಕೊಡ್ತಾ ಇರೋದು, ಫೋಟೋ album ಅಂತ. ಇದರಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, 40 ಫೋಟೋ ಹಿಡಿಯೋದು, 60 ಫೋಟೋ ಹಿಡಿಯೋದು, 80 ಫೋಟೋ ಹಿಡಿಯೋದು, 120 ಫೋಟೋ, 160 ಫೋಟೋಸು ಈ ಥರ ಬರುತ್ತೆ. ಈ ಥರ album ಬರುತ್ತೆ. ಇದು ನಿಮಗೆ ಯಾವ ಥರ ಅಂದರೆ ಸಿಂಪಲ್ಲಾಗಿ ಒಂದು ಏನೋ ಬರ್ತ್ಡೇ ಫೋಟೋಸು, ಇವಾಗೆಲ್ಲ ಬರ್ತ್ಡೇ ಫೋಟೋಸ್ನೇ ದೊಡ್ಡ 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 album ಆಗಿ ಮಾಡ್ತಾರೆ. ಅದು ಬೇರೆ. ಸಿಂಪಲ್ ಹಳ್ಳಿ ಜನಗಳಲ್ಲಿ ಇರ್ತಾರಲ್ವ, ಹಳ್ಳಿಗಳಲ್ಲೆಲ್ಲ ಸ್ವಲ್ಪ ಸಿಂಪಲ್ಲಾಗಿ ಸಾಕಪ್ಪ, ಅಥವಾ ನೀವು ಮೊಬೈಲಲ್ಲಿ ಅಮೆಚರ್ ಫೋಟೋ, ಮೊಬೈಲಲ್ಲಿ ಫೋಟೋ ತಗೊಂಡಿರ್ತಾರಲ್ವ, ಆ ಮೊಬೈಲಲ್ಲಿ ಫೋಟೋ ತಗೊಂಡಿರೋದ್ರಿಂದ ಹಿಡಿದು ಆ ಫೋಟೋಸೆಲ್ಲ ಹಾಕ್ಬೋದು ಇದರಲ್ಲಿ. ಈ ಥರ ಇರುತ್ತೆ ಇದು ಫ್ರೆಂಡ್ಸ್. ಈ ಥರ ಪೌಚು ಇದು ನಿಮಗೆ ಈ ಥರ ಪೌಚಲ್ಲಿ ಹಾಕ್ಬೋದು ನೀವು. ಈ ಥರ ಹಾಕ್ಬೋದು ಫೋಟೋಸ್ನ, ಈ ಥರ ಹಾಕ್ಬೋದು. ಇದು 40ರಿಂದ 80 ಫೋಟೋ ಅಥವಾ 120 ಫೋಟೋವರೆಗೂ ಈ ಥರ album ಬರುತ್ತೆ. ಇದು ಸಾದಾ album ಅಂತ ಹೇಳ್ತೀವಿ ನಾವು. ಇದು ಇಷ್ಟೇ ಇರುತ್ತೆ, ಆದರೆ ನೋಡೋಕ್ಕೆಲ್ಲ ಚೆನ್ನಾಗಿರುತ್ತೆ, ವರ್ತ್ ಇರುತ್ತೆ. ಇದ್ರ ರೇಟ್ ಬಂದ್ಬಿಟ್ಟು ನಿಮಗೆ ಒಂದು 30ರಿಂದ 40 ರೂಪಾಯಿ ಮಟನೂ ಆಗಬಹುದು. ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಅಂಗಡಿಗಳಲ್ಲಿ ಅಥವಾ ಫೋಟೋಗ್ರಾಫರ್ಸು ಮಾರ್ತಾ ಇರ್ತಾರೆ. ಅವ್ರವ್ರ ಕಸ್ಟಮರ್ ಯಾವ ರೇಂಜಿಗೆ ಇರ್ತಾರೆ ಅದನ್ನು ನೋಡಿಬಿಟ್ಟು ಹೇಳ್ತಾ ಇರ್ತಾರೆ. ನಿಮಗೆ ನೆಕ್ಸ್ಟ್ album ಬಂದ್ಬಿಟ್ಟು ಈ ಥರ ನಟರಾಜ್ ಅಂತ ಬರುತ್ತೆ. Nataraj album ಇದೇನು ಗೊತ್ತಾ, ಸ್ಲಿಪ್ ಇನ್ album ಅಂತ, Nataraj ಸ್ಲಿಪ್ ಇನ್ album ಅಂತ. ಇದು ನಿಮ್ಗೆ ಯಾವ ಥರ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಈ ಥರ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನು ನೋಡಿ. ಇದು ಕೃಷ್ಣನ್ ಇದು ಬರುತ್ತೆ ಈ ಥರ. ಇದು ಬಂದು ಈ ಥರ ಬರುತ್ತೆ, ಈ ಥರ ಡಿಸೈನಿಂಗ್ ಎಲ್ಲ ಬರುತ್ತೆ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ.
ಇದು ಈ album ಬಂದ್ಬಿಟ್ಟು ನಿಮಗೆ ಯಾವ ಥರ ಇರುತ್ತೆ ಅಂದರೆ, ಇದು ಸುಮಾರು ನಿಮಗೆ ಎಷ್ಟು ಫೋಟೋ ಹಿಡಿಯುತ್ತೆ ಅಂದರೆ 108ರಿಂದ 150, 200, 300 ಫೋಟೋ ಎಲ್ಲ ಹಿಡಿಯುತ್ತೆ. ಇದು ಬಂದ್ಬಿಟ್ಟು ಈ ಥರ ಇರುತ್ತೆ. ತೋರಿಸ್ತಾ ಇದ್ದೀನಿ ನಿಮಗೆ. ಈ album ಬಂದು ಈ ಥರ ಇರುತ್ತೆ, ನೋಡ್ತಾ ಇದ್ದೀರಲ್ವ, ಈ ಥರ album ಇರುತ್ತೆ ಇದು. ಇದು ನಿಮಗೆ ಇದು ಮ್ಯಾಚಡ್ ಫಂಕ್ಷನ್ನು ಅಥವಾ ಹಳ್ಳಿಗಳಲ್ಲಿ ಬರ್ತಡೇ ಫಂಕ್ಷನ್ನು ಈ ಥರ ಎಲ್ಲ ಹಳ್ಳಿ ಜನಗಳು ಹಾಕಿಸ್ಕೋತಾರೆ ಈ ಥರದ album ನ. ಇದ್ರ ಪ್ರೈಸ್ ಬಂದ್ಬಿಟ್ಟು ಸುಮಾರು 250ಯಿಂದ ನಿಮಗೆ 700, 800, 1100ವರೆಗೂ ಇರುತ್ತೆ. ಅದು ಅಂದರೆ ಎಷ್ಟು ಸೀಟ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಅಪಾನ್ ಆಗುತ್ತೆ ಪ್ರೈಸು. ಇದು ನೋಡಿದ್ರಲ್ಲ, ಈ ಥರ ಇದೊಂದು ಆಲ್ಬಮ್ಮು. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಕರಿಸ್ಮಾ album ಅಂತ ಕೇಳಿದ್ದೀರಾ, ಕರಿಸ್ಮಾ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಕರಿಸ್ಮಾ album ಅಂತ ಈ ಥರ ಬರುತ್ತೆ. ಕರಿಸ್ಮಾ ಆಲ್ಬಮ್ಮು ಈ ಥರ ಬರುತ್ತೆ, ಕರಿಸ್ಮಾ ಆಲ್ಬಮ್ಮು. ಇದು ಬಂದ್ಬಿಟ್ಟು ನಿಮಗೆ ಯಾವ ಥರ ಇರುತ್ತೆ ಅಂದರೆ ಈ ಥರ ಇರುತ್ತೆ. ಈ ಥರ ನಾನ್ ಟೆರಿಬಲ್ ಪೇಪರ್ ಬರುತ್ತೆ ನಿಮಗೆ, ನಾನ್ ಟೆರಿಬಲ್ ಪೇಪರು. ಇದರಲ್ಲಿ ಬೇರೆ ಬೇರೆ ಥರ ವೆರೈಟಿ ವೆರೈಟಿ album ಇರುತ್ತೆ, ಪೇಪರ್ ಇರುತ್ತೆ, ಕ್ವಾಲಿಟಿ ಪೇಪರು, ಬೇರೆ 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 ಥರ ಕ್ವಾಲಿಟಿ ಪೇಪರು. ಇದು ಯಾವ ಥರ ಇರುತ್ತಪ್ಪ ಅಂದರೆ ನಿಮಗೆ ಈ ಥರ ಇರುತ್ತೆ ನೋಡಿ. ಇದು ಎಂಬೋಸ್ಡ್ ಪೇಪರ್ ಅಂತ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ನೆಕ್ಸ್ಟ್ ಬಂದು ಸ್ಪಾರ್ಕಲ್ ಅಂತ ಇರುತ್ತೆ, ಸ್ಪಾರ್ಕಲ್ ಪೇಪರು. ಅದಾದಮೇಲೆ ನೆಕ್ಸ್ಟ್ ನಿಮಗೆ ಮ್ಯಾಟ್ ಅಂತ ಬರುತ್ತೆ, ಇದರಲ್ಲಿ ಮ್ಯಾಟ್ ಪೇಪರ್ ಅಂತ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ ವೆಲ್ವೆಟ್ ಅಂತ ಇರುತ್ತೆ, ವೆಲ್ವೆಟ್ ಪೇಪರ್ ಅಂತ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಹಾರ್ಟ್ ಸಿಂಬಲ್ ಅಂತ ಇರುತ್ತೆ, ಹಾರ್ಟ್ ಲೋಗೋ ಪೇಪರ್ ಅಂತ ಇರುತ್ತೆ. ನೆಕ್ಸ್ಟು ಆ್ಯಂಟಿ ಗ್ಲಾಸಿ ಅಂತ ಇರುತ್ತೆ, ಅಂದರೆ ನಾನ್ ಟೆರಿಬಲ್ ಗ್ಲಾಸಿ. ಅಂದರೆ ನೀವು ಎಕ್ಸ್ರೇ ಪೇಪರ್ ನೋಡಿದ್ರಲ್ವ, ಆ ಟೈಪ್ ಪೇಪರ್ ಇರುತ್ತೆ ಇದು. ನಿಮಗೆ ಗೊತ್ತಾಗ್ಬೋದು, ಈ ಥರ ಕೈಯಲ್ಲಿ ಹಿಡ್ಕೊಂಡು ಈಗ ಕಾಣಿಸುತ್ತಾ ನಿಮಗೆ, ಈ ಥರ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಅದೇ ಅದರಲ್ಲಿ ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಇರೋದು 200 GSM ಇದು. ಇದು ಅದೇ ಥರ ನಾನ್ ಟೆರಿಬಲ್ಲು ಎಕ್ಸ್ರೇ ಪೇಪರ್ ಟೈಪ್ ಇರುತ್ತೆ. ಇದರಲ್ಲಿ ಬಟ್ ಆ್ಯಂಟಿ ಗೋಲ್ಡ್ ಅಂತ ಇರುತ್ತೆ, ಆಮೇಲೆ ಸಿಲ್ವರ್ ಅಂತ, ಮೆಟಾಲಿಕ್ ಸಿಲ್ವರ್ ಅಂತ ಇರುತ್ತೆ, ಮೆಟಾಲಿಕ್ ಗೋಲ್ಡು, ಮೆಟಾಲಿಕ್ ಸಿಲ್ವರು, ಆಮೇಲೆ ಟೆರಬಲ್ ಪ್ರೀಮಿಯಂ ಗ್ಲಾಸಿ ಅಂತ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇದು ಇರುತ್ತೆ, ಏನು 3D ಇರುತ್ತೆ. ಇಲ್ಲಿ ಕಾಣುತ್ತಾ ನಿಮಗೆ 3D ನೋಡಿ, ಈ ಥರ 3D ಇರುತ್ತೆ. ಇದು ನಿಮಗೆ best album ಅಂತ ಹೇಳ್ಬೋದು ಇದು. ಯಾಕಂದರೆ ಇದನ್ನು ಮಾಡಿಸಿದ್ರೆ ನೀವು ಸುಮಾರು 30-40 ವರ್ಷದವರೆಗೂ ನೀವು ಹಾಗೆ ಇಡ್ಬೋದು.
ಆ ಥರ ಇರುತ್ತೆ. ಈ ಥರ album ಬರುತ್ತೆ ನೋಡಿ. ಇನ್ನೂ ಹೆಚ್ಚಿನ ವಿಡಿಯೋ ಹಾಕ್ತಾ ಇರ್ತೀನಿ ಮತ್ತು ಬೇರೆ ಬೇರೆ ವಿಷಯದ ಬಗ್ಗೆ ನೋಡ್ತಾಯಿರಿ ಹಾಗೆ.